ಸತ್ವ ಗ್ರೂಪ್ನಿಂದ ನೂತನ ಅಪಾರ್ಟ್ಮೆಂಟ್ ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜೆ. ಗೃಹ ನಿರ್ಮಾಣ ಕ್ಷೇತ್ರದಲ್ಲಿ ಪ್ರಖ್ಯಾತಿ ಪಡೆದಿರೋ ಸತ್ವ ಗ್ರೂಪ್ ಯಲಹಂಕ ಕ್ಷೇತ್ರದ ಯಲಹಂಕ ದೊಡ್ಡಬಳ್ಳಾಪುರ ಮುಖ್ಯ ರಸ್ತೆಯ ಸಿಂಗನಾಯಕನಹಳ್ಳಿ ಸಮೀಪ ನಿರ್ಮಿಸಲು ಯೋಜಿಸಿದ್ದ ನೂತನ ಅಪಾರ್ಟ್ಮೆಂಟ್ ನಿರ್ಮಾಣ ಕಾಮಗಾರಿಗೆ ಸಂಸ್ಥೆಯ ವ್ಯವಸ್ಥಾಪಕ ನಿರ್ದೇಶಕರಾದ ಸನ್ಮಾನ್ಯ ಶ್ರೀ ವಿಜಯ್ ಕುಮಾರ್ ಅಗರ್ವಾಲ್ ರವರು ಬುಧವಾರ ಭೂಮಿ ಪೂಜೆ ನೆರವೇರಿಸಿದರು. ಇದೇ ಸಂದರ್ಭದಲ್ಲಿ ಸತ್ವ ಗ್ರೂಪ್ನ ನಿರ್ದೇಶಕರಾದ ಮಾನ್ಯ ಶ್ರೀ ಜಗನ್ನಾಥ್ ಸುಬ್ಬುರಾವ್ ರವರು, ಮಾನ್ಯ ಶ್ರೀ ಮಹೇಶ್ ಕುಮಾರ್ ಖೇತಾನ್ ರವರು ಸೇರಿದಂತೆ ಸಂಸ್ಥೆಯ ಸಿಬ್ಬಂದಿಗಳು, ಕುಟುಂಬ ವರ್ಗದವರು ಭಾಗವಹಿಸಿದ್ದರು.
हरिः ओम। ओम त्रयायुधं जमदग्नेः कश्यपस्य त्रयायुधं मातदेवे त्रयायुधं तनो अस्तु त्रयायुधं मः।